ವಿಶ್ವ ಅಂಚೆ ದಿನ ಪ್ರತಿ ವರ್ಷ ಅಕ್ಟೋಬರ್ 9ನೇ ತಾರೀಖಿನಂದು ವಿಶ್ವ ಅಂಚೆ ದಿನವನ್ನು ಆಚರಿಸಲಾಗುತ್ತದೆ. 1969ರಲ್ಲಿ ಜಪಾನ್ನ ಟೋಕಿಯೋದಲ್ಲಿ ನಡೆದ UPU ಕಾಂಗ್ರೆಸ್‌ನಲ್ಲಿ ಅಕ್ಟೋಬರ್ 9ನೇ ತಾರೀಖನ್ನು ಮೊದಲು ವಿಶ್ವ ಅಂಚೆ ದಿನವೆಂದು ಘೋಷಿಸಲಾಯಿತು. ಈ ಪ್ರಸ್ತಾವನೆಯನ್ನು ಭಾರತೀಯ ನಿಯೋಗದ ಸದಸ್ಯರಾದ ಶ್ರೀ ಆನಂದ್ ಮೋಹನ್ ನರುಲಾ ಅವರು ಸಲ್ಲಿಸಿದರು ಎನ್ನುವುದು ಹೆಮ್ಮೆಯ ವಿಷಯ. ಅವರ ಪ್ರಸ್ತಾವನೆ ಅಂಗೀಕಾರವಾಗಿ ಅಂದಿನಿಂದ ಪ್ರಪಂಚದಾದ್ಯಂತ ವಿಶ್ವ ಅಂಚೆ ದಿನವನ್ನು ಆಚರಿಸಲಾಗುತ್ತಿದೆ. ಅಂಚೆ ಸೇವೆಗಳ ಮಹತ್ವದ ಅರಿವನ್ನು ಮೂಡಿಸುವುದು ಈ ದಿನದ ಉದ್ದೇಶವಾಗಿದೆ. ಯುಪಿಯುನ ಪೂರ್ಣ ರೂಪ Universal Postal Union ಎಂದು. ಅಕ್ಟೋಬರ್ 9, 1874ರಲ್ಲಿ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇದು ಪ್ರಾರಂಭವಾಯಿತು. ಯುಪಿಯುನ ವಾರ್ಷಿಕೋತ್ಸವದ ದಿನವನ್ನೇ ವಿಶ್ವ ಅಂಚೆ ದಿನವೆಂದು ಪರಿಗಣಿಸಲಾಯಿತು. UPU ಜಾಗತಿಕ ಸಂವಹನ ಕ್ರಾಂತಿಯ ಆರಂಭವಾಗಿದ್ದು, ಪ್ರಪಂಚದಾದ್ಯಂತ ಇತರರಿಗೆ ಪತ್ರ ಬರೆಯುವ ಸಾಮರ್ಥ್ಯವನ್ನು ಪರಿಚಯಿಸಿತು. ವಿಶ್ವ ಅಂಚೆ ದಿನದ ಪ್ರಯುಕ್ತ ಕೆಲವು ದೇಶಗಳಲ್ಲಿ ಅಂಚೆ ಕಚೇರಿಗಳು ವಿಶೇಷ ಅಂಚೆ ಚೀಟಿ ಸಂಗ್ರಹ ಪ್ರದರ್ಶನಗಳನ್ನು ನಡೆಸುತ್ತವೆ. ಕೆಲವು ಕಡೆ ಅಂಚೆ ಅಳತೆಗಳಲ್ಲಿ ಮುಕ್ತ ದಿನಗಳಿರುತ್ತವೆ. ಕೆಲವು ಕಡೆಗಳಲ್ಲಿ ಅಂಚೆ ಇತಿಹಾಸದ ಕುರಿತು ಕಾರ್ಯಾಗಾರಗಳು ನಡೆಯುತ್ತವೆ. UPU ಯುವಜನರಿಗಾಗಿ ಪತ್ರ ಬರೆಯುವ ಸ್ಪರ್ಧೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರ್ಪಡಿಸುತ್ತದೆ ಮತ್ತು ಪ್ರತಿ ವರ್ಷವೂ ಹೊಸ ಹೊಸ ಅತ್ಯುತ್ತಮ ಅಂಚೆ ಸೇವೆಗಳನ್ನು ಘೋಷಿಸುತ್ತದೆ. UPU ಅನುಷ್ಠಾನಕ್ಕೆ ಬರುವ ಮೊದಲು ಪತ್ರ ಕಳಿಸುವ ಪದ್ಧತಿ ಇರಲಿಲ್ಲವೆಂದಲ್ಲ. ರಾಜ ಮಹಾರಾಜರ ಕಾಲದಲ್ಲಿ ಮಾತ್ರವೇಕೆ, ಪೌರಾಣಿಕ ಕತೆಗಳಲ್ಲಿಯೂ ಪಾರಿವಾಳದ ಮೂಲಕ ಪತ್ರ ಕಳುಹಿಸುವ ಪದ್ಧತಿಯ ಚಿತ್ರಣಗಳನ್ನು ನಾವು ಕಂಡಿದ್ದೇವೆ. ಅಂಚೆ ವ್ಯವಸ್ಥೆಗಳು ಹಲವು ಶತಮಾನಗಳಿಂದ ಕಾರ್ಯನಿರ್ವಹಿಸುತ್ತಿವೆ. ಹಿಂದಿನಿಂದಲೂ ಜನರು ಪರಸ್ಪರ ಪತ್ರಗಳನ್ನು ಕಳುಹಿಸುತ್ತಿದ್ದರು. ಇವುಗಳನ್ನು ವಿಶೇಷ ಸಂದೇಶವಾಹಕರು ಕಾಲ್ನಡಿಗೆಯಲ್ಲಿ ಅಥವಾ ಕುದುರೆಯ ಮೇಲೆ ತಲುಪಿಸುತ್ತಿದ್ದರು. 1600ರ ದಶಕದಿಂದ ಮೊದಲ ರಾಷ್ಟ್ರೀಯ ಅಂಚೆ ವ್ಯವಸ್ಥೆಗಳು ಅನೇಕ ದೇಶಗಳಲ್ಲಿ ಹುಟ್ಟಿಕೊಳ್ಳಲು ಪ್ರಾರಂಭಿಸಿದವು. ಇವು ಹೆಚ್ಚು ಸಂಘಟಿತವಾಗಿದ್ದವು ಮತ್ತು ಅನೇಕ ಜನರು ಅವುಗಳನ್ನು ಬಳಸಬಹುದಾಗಿತ್ತು. ಕ್ರಮೇಣ ದೇಶಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪತ್ರ ವಿನಿಮಯ ಮಾಡಿಕೊಳ್ಳಲು ಒಪ್ಪಿಕೊಂಡವು.
1800ರ ದಶಕದ ಅಂತ್ಯದ ವೇಳೆಗೆ ಜಾಗತಿಕ ಅಂಚೆ ಸೇವೆ ಇತ್ತು, ಆದರೆ ಅದು ಬಹಳ ನಿಧಾನವೂ ಜಟಿಲವೂ ಆಗಿದ್ದಿತು. 1874ರಲ್ಲಿ UPU ಅಸ್ತಿತ್ವಕ್ಕೆ ಬಂದಿತು. ಪರಿಣಾಮವಾಗಿ ಇಂದಿನ ಆಧುನಿಕ ವ್ಯವಸ್ಥಿತ ಅಂಚೆ ಸೇವೆಗೆ ದಾರಿಯಾಯಿತು. 1948ರಲ್ಲಿ UPU ವಿಶ್ವಸಂಸ್ಥೆಯ ಏಜೆನ್ಸಿಯಾಯಿತು ಮತ್ತು ಆಗಿನಿಂದ ಇನ್ನಷ್ಟು ಬಲಗೊಂಡು ಮತ್ತಷ್ಟು ದಕ್ಷವಾಗಿ ಕಾರ್ಯನಿರ್ವಹಣೆಗೆ ತೊಡಗಿತು. ಈಗ ಇಮೇಲ್, ವಾಟ್ಸ್ಯಾಪ್ ಮೊದಲಾಗಿ ಹಲವಾರು ಸಾಮಾಜಿಕ ಜಾಲತಾಣಗಳ ಮೂಲಕ ಒಂದೇ ಕ್ಷಣದಲ್ಲಿ ಯಾವುದೇ ಸಂದೇಶವನ್ನಾದರೂ ವಿಶ್ವದ ಯಾವುದೇ ಮೂಲೆಯ ವ್ಯಕ್ತಿಗೆ ಬೇಕಾದರೂ ಕಳುಹಿಸಬಹುದಾಗಿದೆ. ಆದಾಗ್ಯೂ ಅಂಚೆ ವ್ಯವಸ್ಥೆ ಕೂಡ ತನ್ನದೇ ಆದ ಅಸ್ತಿತ್ವವನ್ನು ಇನ್ನೂ ಕೂಡ ಉಳಿಸಿಕೊಂಡಿದೆ.